ಕೆಲವರು ಬೇಡಿಕೆ ಇಲ್ಲ ಅಂದ್ರೂ ನಮಗೆ ಯಾವ ರೇಂಜಿಗೆ ಬೇಡಿಕೆ ಇದೆ ಅಂದರೆ ವೈಟ್ ಹೌಸ್ಗೆ ನಮ್ಮನ್ನು ವೈಟ್ ಹೌಸಲ್ಲೇ ಕರ್ಕೊಂಡೋಗಿ ಕರೀತಾವ್ರೆ ಅಂತ ಹೇಳ್ಕತ್ತಾರೆ. ಐವತ್ತೈದು ಶಾಸಕರ ಪಟ್ಟಿ ರೆಡಿಯಾಗಿದೆ ಆಪರೇಷನ್ ಮಾಡೋಕೆ ಅಂತ ಹೇಳಿ ನಿಂತವ್ರೆ. ಬಿ ಜೆ ಪಿದೆ ಮನೆಯೊಂದು ನೂರು ಬಾಗ್ಲಾಗಿದೆ, ಆ ಬಾಗ್ಲುಗಳನ್ನ ಹಾಕೊಳ್ಳೋಕ್ಕೆ ಟೈಮ್ ಇಲ್ಲ ಅವ್ರಿಗೆ. ಇವ್ರನ್ನ ಐವತ್ತೈದು ಜನ ಪಟ್ಟಿ ಮಾಡ್ಕೊಂಡು ನಿಂತವ್ರೆ ಅಂತ ಕಾಂಗ್ರೆಸ್ನ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವ್ರು ಹೇಳ್ತಾರೆ. ಇವರು ನಾವು ಮಾರಾಟಕ್ಕೆ ನೀವು ತಗೊಳ್ಳಿ ತಗೊಳ್ಳಿ ಅಂತ ವಿಧಾನಸೌಧ ಮುಂದೆ ನಿಂತ್ಕೊಂಡ್ರು ಬಿ ಜೆ ಪಿ ಅವ್ರಿಗೆ ಪರ್ಚೇಸ್ ಮಾಡೋಕ್ಕೆ ಕಾಸಿಲ್ಲ. ಕಾಸಿಲ್ಲ ಅಂತಂದರೆ ಎಲ್ಲಿಟ್ಕೋತಾರೆ? ಅಲ್ಲೇ ಅಲ್ಲೇ ನೂರಾರು ಸಮಸ್ಯೆ ಐತೆ ಬಿ ಜೆ ಪಿಲಿ. ಒಂದು ರಾಜ್ಯಾಧ್ಯಕ್ಷ ನೇಮಕ ಮಾಡೋಕ್ಕಾಯ್ತಲ್ಲ ಕೇಂದ್ರ ಹೈಕಮಾಂಡ್ಗೆ, ರಾಷ್ಟ್ರಾಧ್ಯಕ್ಷನ ಚುನಾವಣೆಯನ್ನು ಕರೆಕ್ಟಾಗಿ ಮಾಡೋಕ್ಕಾಗ್ತಾ ಇಲ್ಲ. ಬಿ ಜೆ ಪಿದೆ ಮನೆ ಒಂದು ನೂರು ಬಾಗ್ಲಾಗಿರೋ ಟೈಮಲ್ಲಿ ಕಾಂಗ್ರೆಸ್ ಅವರು ಐವತ್ತೈದು ಜನ ಕರ್ಕೊಂಡೋಗಿ ಅವ್ರೇನು ಮಾಡ್ತಾರೆ? ಆದರೂ ನಮಗೆ ಡಿಮ್ಯಾಂಡ್ ಇದೆ ಡಿಮ್ಯಾಂಡ್ ಇದೆ ಹೇಳ್ಕೊಳ್ಳುವಂಥ ಒಂದು ಗಿಮಿಕ್ ಇರುತ್ತಲ್ಲ, ಅದು ನಡೀತಾ ಇದೆ ಕಾಂಗ್ರೆಸ್ಸಲ್ಲಿ ಕಾಣ್ತಿದೆ. ಹಿಂದೆ ಆಪರೇಷನ್ ಕಮಲ ಆದಾಗೆಲ್ಲ ಇತ್ತು, ಈಗ ಇಲ್ಲೇ ಬಿ ಜೆ ಪಿಯಲ್ಲೇ ವಿಜೇಂದ್ರಾಗ ಆಪರೇಷನ್ ಮಾಡೋಕೆ ಒಂದಷ್ಟು ಜನ ಹೋಯ್ತವ್ರೆ, ವಿಜೇಂದ್ರ ಟೀಮ್ ಅವರು ವಿರೋಧಿ ಗುಂಪನ್ನ ಆಪರೇಷನ್ ಮಾಡಕ್ಕೆ ಹೋಯ್ತವ್ರೆ. ಅವ್ರು ಕಾಂಗ್ರೆಸ್ನ ಆಪರೇಷನ್ ಮಾಡುವಷ್ಟು ಪುರ್ಸೊತ್ತು ಅವ್ರಿಗಿಲ್ಲ ಬಿ ಜೆ ಪಿ ಅವ್ರಿಗೆ. ಆದ್ರೇನೋ ನಂದೊಂದಿರಲಿ ಅಂತ ಕೆಲವ್ರು ನಮ್ಮನ್ನು ಕರೀತಾವ್ರೆ ನಮ್ಮನ್ನು ಕರೀತಾವ್ರೆ ಐವತ್ತೈದು ಜನ ಅಂತಾರೆ. ಬಿ ಜೆ ಪಿಲೇ ಯಾರು ಯಾರನ್ನ ಸೋಲ್ಸ್ಬೇಕು ಅಂತ ಪಟ್ಟಿ ಮಾಡ್ಕೊಂಡು ಕೂತವ್ರೆ. ಅವ್ರು ಬಂದು ಕಾಂಗ್ರೆಸ್ಸಿಂದ ನೀವು ಬನ್ನಿ ಕಮಾನ್ ಕಮಾನ್ ಅಂತ ಕರೆಯೋಷ್ಟು ಪುರ್ಸೊತ್ತು ಅವ್ರಿಗಿಲ್ಲ. ಅವ್ರು ಕಿತ್ತಾಡೋಕ್ಕೆ ಟೈಮ್ ಇಲ್ಲ ಬಿ ಜೆ ಪಿ ಅವ್ರಿಗೆ. ಆದ್ರೆ ಈ ಮಾತನ್ನ ಒಂದು ಪಾಯಿಂಟ್ ವಿಜಯಾನಂದ ಕಾಶಪ್ಪನವರು ಹೇಳ್ತಾರೆ, ಐವತ್ತೈದು ಕಾಂಗ್ರೆಸ್ ಶಾಸಕರ ಪಟ್ಟಿಯನ್ನು ಬಿಜೆಪಿ ಮಾಡಿದೆ, ನಮ್ಮ ಶಾಸಕರ ಬಳಿ ಬಿಜೆಪಿ ಏಜೆಂಟರನ್ನ ಕಳಿಸಿದ್ದಾರೆ. ಆ ಬಿಜೆಪಿ ಹೈಕಮಾಂಡ್ನ ಯೋಗ್ಯತೆಗೆ ಬಿಜೆಪಿ ಸರಿ ಮಾಡಕ್ಕೆ ಏಜೆಂಟರು ಕಳ್ಸಕ್ಕಾಗಲಿಲ್ಲ. ವಿಜೇಂದ್ರ ಬಣ ಮತ್ತೊಂದು ಬಣ ಕಿತ್ತಾಡ್ತಾವ್ರಲ್ಲ, ಅದನ್ನ ಸರಿ ಮಾಡಕ್ಕೆ ಲೀಡರ್ ಕಳ್ಸಕ್ಕಾಗಿಲ್ಲ ಅವ್ರ ಕೈಲಿ, ಹೈಕಮಾಂಡ್ ಕೈಲಿ. ಆದ್ರೆ ಕಾಂಗ್ರೆಸ್ ಶಾಸಕರ ಖರೀದಿಗೆ ಏಜೆಂಟರು ಕಳಿಸಿದ್ದಾರೆ ಅಂತ ಹೇಳ್ತಾವ್ರೆ. ಬಿಜೆಪಿಗೆ ಬರಲಿಲ್ಲ ಅಂದ್ರೆ ಇಡಿ ಸಿಬಿಐ ದಾಳಿ ಬೆದರಿಕೆ. ಈ ಬಗ್ಗೆ ಎಲ್ಲಾ ಕಾಂಗ್ರೆಸ್ ಶಾಸಕರಿಗೂ ಭಯ ಇದೆ. ಆ ಪಟ್ಟಿಯಲ್ಲಿ ನಾನು ಇರಬಹುದು ಎಂದ ಕಾಶಪ್ಪನವರ್. ನಾನು ಯಾವುದೇ ಕಾರಣಕ್ಕೂ ಬಿಜೆಪಿ ಬೆದರಿಕೆಗೆ ಬಗ್ಗಲ್ಲ. ಭರತ್ ರೆಡ್ಡಿ, ತುಕಾರಾಮ್, ನಾಗೇಂದ್ರ ಮೇಲೂ ರೇಡ್ ಮಾಡಿದ್ದಾರೆ. ಇದೆಲ್ಲ ದ್ವೇಷ ರಾಜಕಾರಣ, ಕುತಂತ್ರ ರಾಜಕಾರಣ. ತಾಕತ್ತಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜನರ ಮಧ್ಯೆ ಬರಲಿ ಅಂತ ಬಿಜೆಪಿಗೆ ಶಾಸಕ ಕಾಶಪ್ಪನವರು ಸವಾಲು ಹಾಕಿದ್ದಾರೆ. ಹಿಂಗೆ ಸವಾಲಾಕಿ ಸವಾಲಾಕಿ ಹದಿನೆಂಟರಲ್ಲಿ ಹೋಗ್ಬಿಟ್ಟಿದ್ರು ಅವರು. ಹಿಂಗೆ ಸವಾಲಾಕಿ ಸವಾಲಾಕಿ ಹದಿನೆಂಟರಲ್ಲಿ ಮನೆಗೆ ಹೋಗಿದ್ರು ಕಾಶಪ್ಪನವರು. ಭರತ್ ರೆಡ್ಡಿ ಮೇಲೆ ರೇಡ್ ಆಗಿದ್ಯಾಕೆ, ತುಕಾರಾಮ್ ನಾಗೇಂದ್ರ ಮೇಲೆ ರೇಡ್ ಆಗಿದ್ಯಾಕೆ ಅಂತ ಇಡೀ ದೇಶಕ್ಕೆ ಗೊತ್ತು. ವಾಲ್ಮೀಕಿ ನಿಗಮದಲ್ಲಿ ಆ ವಾಲ್ಮೀಕಿ ಸಮುದಾಯವನ್ನು ಉದ್ಧಾರ ಮಾಡ್ರಪ್ಪ ಅಂದ್ರೆ ಹಣ ಒಂದಷ್ಟನ್ನು ಲೂಟಿ ಮಾಡಿ ಚುನಾವಣೆಗೆ ಬಳಸಿದ್ರು ಅನ್ನೋ ಆರೋಪ.
ವಾಲ್ಮೀಕಿ ಸಮುದಾಯದ ಹುಡುಗರು ಉದ್ಧಾರ ಆಗಲಿ, ಆ ಜನ ಉದ್ಧಾರ ಆಗಲಿ ಅಂತಿಟ್ಟಂಥ ಹಣವನ್ನು, ಅನುದಾನವನ್ನು ಲೂಟಿ ಮಾಡಿ ಎಲೆಕ್ಷನ್ ಬಳಸಿದ್ದಾರೆ ಅನ್ನೋ ಆರೋಪ, ಅದಕ್ಕೆ ರೇಡ್ ಮಾಡಿದ್ದು ತುಕಾರಾಮ್ ನಾಗೇಂದ್ರ ಇವ್ರ ಮೇಲೆ. ನನ್ನ ಮೇಲೂ ಮಾಡ್ಬೋದು, ತಪ್ಪಾಗಿ ಎಲ್ಲರ ಮೇಲೂ ಮಾಡ್ತಾರೆ. ನಾವು ಜಗ್ಗಲ್ಲ ಬಗ್ಗಲ್ಲ, ಇಪ್ಪತ್ತೆಂಟಕ್ಕೆ ಉತ್ತರ ಕೊಡ್ತೀವಿ. ಉಪ್ಪ ಇಪ್ಪತ್ತೆಂಟರ ಚುನಾವಣೆ ಇದೆಯಲ್ಲ, ಅವತ್ತಿಗೆ ಅವತ್ತಿನ ಜನ ಲೆಕ್ಕಾಚಾರದ ಮೇಲೆ ನಡೀತದೆ. ಎರಡು ಸಾವಿರದ ಹದಿಮೂರಿಂದ ಹದಿನೆಂಟು ಸಿದ್ದರಾಮಯ್ಯ ಅಧಿಕಾರದಲ್ಲಿ ಇದ್ದಾಗಲೇ ಹದಿನೆಂಟರ ಚುನಾವಣೆ ಯಾಕೆ ಸೋತ್ರಿ ಕಾಶಪ್ಪನವರೇ ನೀವು? ಬಿ ಜೆ ಪಿಗೆ ಅವ್ರ ಮನೆ ತೂತ್ನೆ ಮುಚ್ಕೊಳಕ್ಕಾಯ್ತಲ್ಲ, ಅವ್ರು ಬಂದು ಕಾಂಗ್ರೆಸ್ ಅವ್ರನ್ನ ಬನ್ನಿ ಬನ್ನಿ ಅಂತ ಕರೀತಾರೆ. ಹಾಸ್ಯಾಸ್ಪದ ಅನ್ಸುತ್ತೆ ಆಪರೇಷನ್ ಅನ್ನೋದೇ. ಸೊ ಹಾಗಾಗಿ ಈ ಜನರಲ್ ಗಿಮಿಕ್ ಇರುತ್ತಲ್ಲ, ಆಪರೇಷನ್ ಕಮಲಕ್ಕೆ ಬಂದಿದ್ರು ಅಂತ, ಇದು ಆ ಟೈಪ್ ಡೈಲಾಗ್ ಅಂತ ಅನ್ಸಿದೆ ಅಷ್ಟೆ. ತಾವೇನು ಹೇಳ್ತೀರಿ? ಬಿ ಜೆ ಪಿಯ ಮನೆಯ ಸಮಸ್ಯೆಯನ್ನೇ ಪರಿಹಾರ ಮಾಡಿಕೊಳ್ಳಲಾಗದ ಹೈಕಮಾಂಡ್ ಅವರು ಕಾಂಗ್ರೆಸ್ನವ್ರನ್ನ ಆಪರೇಷನ್ ಮಾಡ್ತಾರಾ? ಈ ಆಪರೇಷನ್ ಗಿಮಿಕ್ ಬಗ್ಗೆ ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿ ಜೆ ಪಿಗೆ ಪಾಠ ಕಲಿಸ್ತೀವಿ ಅಂತ ಹೇಳುವಂಥ ವಿಜಯಾನಂದ ಕಾಶಪ್ಪನವ್ರ ಮಾತು. ನೆಕ್ಸ್ಟ್ ಹುನಗುಂದದಲ್ಲಿ ಯಾರು ಗೆಲ್ತಾರೆ, ಕಾಂಗ್ರೆಸ್ ಅವರ ಬಿ ಜೆ ಪಿಯವರ? ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲಿ ಗೆಲ್ಲೋದು ಯಾರು, Congress, J D S, B J ಪಿನ? ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.